ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ 10ನೇ ಕಂತಿನ ಹಣ ಯಾವಾಗ ಬರುತ್ತದೆ ಮತ್ತು ಪೆಂಡಿಂಗ್ ಹಣ ಅಂದರೆ 7ನೇ ಕಂತಿನ ಹಣ ಹಾಗೂ 8ನೇ ಕಂತಿನ ಹಣ ಹಾಗೂ 9ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ಯಾವಾಗ ಬರುತ್ತದೆ ಮತ್ತು ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗೆ ಬರುತ್ತದೆ ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವೊಂದಿಷ್ಟು ಫಲಾನುಭವಿಗಳು ಕೇಳ್ತಾ ಇದ್ದಾರೆ, ಸರ್ ನಮಗೆ ಈಗ ಗೃಹಲಕ್ಷ್ಮಿ ಯೋಜನೆ 9ನೇ ಕಂತಿನ ಹಣ ಬಂದಿದೆ, ಆದರೆ 10ನೇ ಕಂತಿನ ಹಣ ಬಂದಿಲ್ಲ, ನಾವೇನು ಮಾಡಬೇಕು ಅಂತ ತುಂಬ ಜನರು ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಏನು ಏಪ್ರಿಲ್ 26ರಂದು ಮೊದಲ ಹಂತಿನ MP election ಇತ್ತನಲ್ಲ, ಲೋಕಸಭೆ ಎಲೆಕ್ಷನ್ ಇತ್ತಲ್ಲ, ಆದ ಕಾರಣ ನಮಗೆ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಬರ್ತಾ ಇಲ್ವಾ. ಏನು ಈಗ ಲೋಕಸಭಾ ಚುನಾವಣೆ 2ನೇ ಹಂತಿನ MP election ಇದೆಯಲ್ಲ, ಲೋಕಸಭೆ ಎಲೆಕ್ಷನ್ದು 2ನೇ ಹಂತಿನ 7 ತಾರೀಕು ಅವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ, ಹೇಗೆ ಅಂತ ತಿಳಿಸ್ಕೊಡಿ ತುಂಬ ಜನ ಕೇಳ್ತಾ ಇದ್ರು. ಅವ್ರಿಗೆ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಮೊದಲನೇದಾಗಿ ಏನು ಲೋಕಸಭಾ ಚುನಾವಣೆಯ 2ನೇ ಹಂತಿನ ಎಲೆಕ್ಷನ್ ಇದೆಯಲ್ಲ, ಅಂದರೆ ನಾಳೆ ಇವತ್ತು 6 ಅಂದರೆ ನಾಳೆ 7 ಅಲ್ಲ, ನಾಳೆ ಮೇ 7ರ ತಾರೀಕಂದು ಲೋಕಸಭಾ ಎಲೆಕ್ಷನ್ 2ನೇ ಹಂತಿನ ಎಲೆಕ್ಷನ್ ಇದೆ. ಆದ ಕಾರಣ ಅವರು ಅದಷ್ಟೇ ಜಿಲ್ಲೆಗಳಿಗೆ ಜಮಾ ಆಗ್ತಾ ಅಂತ ತುಂಬ ಜನರು ಕೇಳ್ತಾ ಇದ್ದರು. ಇಲ್ಲಿ ನೋಡಿ ಸ್ನೇಹಿತರೆ, ಏನು ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಅದಷ್ಟೇ ಜಿಲ್ಲೆಗೆ ಬಿಡುಗಡೆ ಮಾಡಲು ಸಾಧ್ಯವಿಲ್ಲ. ಆದರೂ ಕೂಡ ಅದು ಫಸ್ಟು ನಮಗೆ ಏನು ಲೋಕಸಭಾ ಚುನಾವಣೆ 2ನೇ ಹಂತಿನ ಎಲೆಕ್ಷನ್ ಇದೆಯಲ್ಲ ನಾಳೆ ಅಂದರೆ ಮೇ 7ರಂದು ಆ ಜಿಲ್ಲೆಗಳಿಗೆ ಮಾತ್ರ ಜಲ್ದಿ ಬಿಡುಗಡೆ ಮಾಡಿದ್ದಾರೆ. ಇನ್ನುಳಿದ ಕೆಲವೊಂದಿಷ್ಟು ಏನು ಮೊದಲನೇ ಹಂತಿನ ಎಲೆಕ್ಷನ್ ಇದ್ದವಲ್ಲ, ಅವರಿಗೆ ಯಾವಾಗ ಬಿಡುಗಡೆ ಮಾಡಿದ್ದಾರೆ ಅವ್ರಿಗೂ ಆ್ಯಕ್ಚುಲಿ ಅಂದರೆ ಇನ್ನು ಕೆಲವೇ ಕೆಲವೇ ಅಂದರೆ ನಿಮಗೆ 5ರಿಂದ 10 ದಿನಗಳವರೆಗೆ ನಿಮ್ಮ ಖಾತೆ ಕೂಡ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ. ಯಾರಿಗೂ ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. 9ನೇ ಕಂತಿನ ಹಣ ರಿಸೀವ್ ಆಗಿದ್ದರೆ ನಿಮಗೆ 10ನೇ ಕಂತಿನ ಹಣ ಬರಲು ಯಾವುದೇ ಪ್ರಾಬ್ಲಮ್ ಇಲ್ಲ. ಅದಕ್ಕಾಗಿ ನೀವು ಸ್ವಲ್ಪ ದಿನ ವೇಟ್ ಮಾಡಿ. ಇನ್ನು 5ರಿಂದ 10 ದಿನ ಅಂದರೆ ನಿಮಗೆ ಎಕ್ಸಾಕ್ಟಾಗಿ ಯಾವ್ದಾದ್ರು ಒಂದು ಡೇಟ್ ಹೇಳಂತ ನೀವು ಕೇಳ್ಬೋದು. ಎಕ್ಸಾಕ್ಟಾಗಿ ಅಂದರೆ ನಿಮಗೆ ಮೇ 10ರ ಒಳಗಾಗಿ ನಿಮ್ಮ ಖಾತೆ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ 100ಕ್ಕೆ 100% ಬಂದೇ ಬರುತ್ತೆ ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ಸ್ವಲ್ಪ ದಿನ ವೇಟ್ ಮಾಡಿ, ನಿಮಗೆ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಈಗಾಗಲೇ ಲೋಕಸಭೆ ಚುನಾವಣೆ 2ನೇ ಹಂತಿನ ಲೋಕಸಭೆ ಚುನಾವಣೆ ಇದೆಯಲ್ಲ ನಾಳೆ, ಆದ ಕಾರಣ ಈಗ ಅವರು ಎಷ್ಟೇ ಜಮಾ ಬಿಡುಗಡೆ ಮಾಡಿದ್ದಾರೆ, ನಿಮಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಆದರೆ ಒಂದು ಸ್ವಲ್ಪ ಪ್ರೊಸೆಸಿಂಗ್ ಆಗಿ ನಿಮಗೆ ಮೇ 10ರ ಒಳಗಾಗಿ ನಿಮ್ಮ ಖಾತೆ ಕೂಡ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಯಾವ್ದಾದ್ರು ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ಇನ್ನುಳಿದ ಕೆಲವೊಂದಿಷ್ಟು ಪ್ರಾಬ್ಲಮ್ ಕೇಳ್ತಾ ಇದ್ರು, ಸರ್ ನಮ್ಗೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಬಂದಿಲ್ಲ, 8ನೇ ಕಂತಿನ ಹಣ ಬಂದಿಲ್ಲ ಹಾಗೂ 9ನೇ ಕಂತಿನ ಹಣ ಬಂದಿಲ್ಲ, ನಾವೇನು ಮಾಡಬೇಕು ಅಂತ ತುಂಬ ಜನರು ಕೇಳ್ತಾ ಇದ್ರು. ಅವ್ರಿಗೆ ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಯಾವುದೇ ರೀತಿಯ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ನೀವು ಮತ್ತು ನಿಮ್ಮ eKYC ಹಾಗೂ ಆಧಾರ್ ಸೀಡಿಂಗ್ ಕಂಪ್ಲೀಟ್ ಆಗಿದ್ದರೆ ನೀವು ಯಾವ್ದಾದ್ರು ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ಗೃಹಲಕ್ಷ್ಮಿ ಯೋಜನೆ ಪೆಂಡಿಂಗ್ ಹಣ ಅಂದರೆ 7, 8, 9 ಕೂಡಿ ಒಟ್ಟಿಗೆ ಬರುವ ಚಾನ್ಸಸ್ ಕೂಡ ತುಂಬ ಇರುತ್ತೆ. ಅಥವಾ ಸಪ್ರೇಟ್ ಸಪ್ರೇಟಾಗಿ ಒಂದು ತಿಂಗಳದು ಒಮ್ಮೆ, ಒಂದು ತಿಂಗಳದು ಒಮ್ಮೆ ಹಿಂಗೂ ಬರೋದು ಸ್ವಲ್ಪ ಚಾನ್ಸಸ್ ತುಂಬ ಇರುತ್ತೆ. ಯಾವುದೇ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೊಂದಿಷ್ಟು ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ರು ನನಗೆ, ಸರ್ ನಮಗೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ 4 ಕಂತು ಬಂದಿದೆ, ಹಾಗೆ 5ರ ಮುಂದೆ 6 ಬಂದಿಲ್ಲ, 7 ಬಂದಿಲ್ಲ, 8 ಬಂದಿಲ್ಲ ಹಾಗೂ 9 ಬಂದಿಲ್ಲ ಹಾಗೂ 10 ಬಂದಿಲ್ಲ, ನಮಗೆ ನಾವೇನು ಮಾಡ್ಬೇಕಂದ್ರೆ ತುಂಬ ಜನ ಕೇಳ್ತಾ ಇದ್ರು. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸಲ್ಲಿಸಿರ್ತೀರಲ್ಲ, ಆ ರಸೀಟಿ ಮೇಲೆ ನಿಮ್ಮ ID ಇರುತ್ತೆ. ಆ ID ತೊಗೊಂಡು ನೀವು ಅರ್ಜಿ ಸಲ್ಲಿಸಿರೋ ಗ್ರಾಮವನ್ನು ಅಂತ ನೀವು ಬಾಪೂಜಿ ಸೇವಾ ಕೇಂದ್ರ ನೀವು ಎಲ್ಲಿ ಅರ್ಜಿ ಸಲ್ಲಿಸಿರ್ತೀರಲ್ಲ ಅಲ್ಲಿ ಅದನ್ನು ತೊಗೊಂಡು ಹೋಗಿ ನಮ್ಮದು ಅವ್ರಿಗೆ ಕೊಡೋದು, ಅವ್ರಿಗೆ ಕೊಟ್ಟು, ಸರ್ ನಮ್ಮದು ಇದು ಗೃಹಲಕ್ಷ್ಮಿ ಯೋಜನೆ 5ನೇ ಕಂತಿನ ಹಣ ಬಂದಿದೆ, ಅದರ ನಂತರ ಯಾವುದೋ ಕಂತಿನ ಹಣ ಬಂದಿಲ್ಲ, ಏನು ಅರ್ಜಿ ರಿಜೆಕ್ಟ್ ಆಗಿದೆ ಅಥವಾ ಹೇಗೆ ಅಂತ ಚೆಕ್ ಮಾಡಿದ್ರೆ ಅವ್ರು ನಿಮ್ಮ ID mention ಮಾಡಿ ಅಲ್ಲಿ ಚೆಕ್ ಮಾಡ್ತಾರೆ. ನಿಮ್ಮ ಅಕಸ್ಮಾತಾಗಿ ನಿಮ್ಮ ID ಏನಾದರೂ ರಿಜೆಕ್ಟ್ ಆಗಿದ್ದರೆ ಅವು ಹೊಳ್ಳಿ ನೀವು ಅರ್ಜಿ ಹಾಕಬೇಕಾಗುತ್ತೆ. ಅರ್ಜಿ ಹಾಕಿದ ತಕ್ಷಣ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಈಗೇನು 5 ಕಂತಿನಿಂದ ಏನು ಪೆಂಡಿಂಗ್ ಇತ್ತಲ್ಲ, 5 ಕಂತಿನಿಂದ 10 ಕಂತಿನ ಹಣ ನಿಮಗೆ ಖಂಡಿತವಾಗಿ ಯಾವುದೋ ಒಂದು ಕಂತಿನ ಹಣ ಮಿಸ್ ಆಗಲ್ದೆ ನಿಮಗೆ ಖಂಡಿತವಾಗಿ ಗೃಹಲಕ್ಷ್ಮಿ ಯೋಜನೆ ಎಲ್ಲ ಕಂತಿನ ಹಣ ಖಂಡಿತವಾಗಿ ಬಂದೇ ಬರೋ ಸ್ನೇಹಿತರೆ. ಅದೇ ನೀವು ಒಮ್ಮೆ ಹೋಗಿ ಚೆಕ್ ಮಾಡಿ, ಮನೆಯಲ್ಲಿ ಕುಳಿತುಕೊಂಡ್ರೆ ನಿಮಗೆ ಗೊತ್ತಾಗಲ್ಲ. ಹೋಗಿ ನೀವು ಚೆಕ್ ಮಾಡಿ ರಿಜೆಕ್ಟ್ ಆಗಿದೆ ಅಥವಾ ಚಾಲ್ತಿಯಲ್ಲಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಸೊ ಇದು ಈಗಲೂ ನಿಮಗೆ ಡೌಟ್ ಎಲ್ಲ ಕ್ಲಿಯರ್ ಇರುತ್ತಲ್ಲ. ಇನ್ನೂ ಕೂಡ ಏನಾದ್ರು ಡೌಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ. ನಾನು ಯಾವ ಕಮೆಂಟ್ ಹೆಚ್ಚಿರ್ತಾವಲ್ಲ ನೋಡಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತುಂಬ ಜನರು ವಿಡಿಯೋ ನೋಡ್ತಾ ಇದ್ದಾರೆ, ಆದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ನ ಕೊಡಿ ಸ್ನೇಹಿತರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.